ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮೊಟ್ಟ ಮೊದಲು ನಿಮ್ಮ ನಿಮ್ಮೊಳಗೆ ಯಥಾರ್ಥವಾದ ಪ್ರೀತಿ ಇರಲಿ. ಪ್ರೀತಿಯು ಬಹುಪಾಪಗಳನ್ನು ಮುಚ್ಚುತ್ತದೆ. ಗುಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿರಿ. ಈ ವಾಕ್ಯದ ಒಂದು ಶಿರೋನಾಮೆ ಏನೆಂಬುದಾಗಿ ನೋಡುವಾಗ ಗುಣಗುಟ್ಟದೆ ಎಂಬುದಾಗಿ. ಈ ಲೋಕದಲ್ಲಿ ನಾವು ಜೀವಿಸುವಾಗ ಮೊಟ್ಟ ಮೊದಲನೇದಾಗಿ ನಮ್ಮ ಜೀವಿತದಲ್ಲಿ ಯಥಾರ್ಥವಾದಂತ ಮನಸ್ಸಿರಬೇಕು, ಒಬ್ಬರನ್ನೊಬ್ಬರು ಪ್ರೀತಿಸುವಂತವರಾಗಿರಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಂತವರಾಗಿದ್ದೇವಾ? ಒಬ್ಬರನ್ನೊಬ್ಬರು ನಾವು ಸನ್ಮಾನಿಸುವಂತವರಾಗಿದ್ದೇವಾ? ಪ್ರೀತಿ ಎಂಬುದಾಗಿ ನೋಡುವಾಗ ಅದು ಅನೇಕ ಪಾಪಗಳನ್ನು ಮುಚ್ಚಿ ಹಾಕುತ್ತದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಪ್ರೀತಿ ಯಾರಲ್ಲಿರುತ್ತದೋ ಅವರ ಒಂದು ಜೀವಿತದಲ್ಲಿ ಯಾರ ತಪ್ಪುಗಳನ್ನು ಅವರು ಎತ್ತು ತೋರಿಸುವಂತವರಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಪ್ರೀತಿ ಅದೆಲ್ಲವನ್ನು ತಗ್ಗಿಸಿಕೊಳ್ಳುತ್ತದೆ. ನೀನು ತಪ್ಪು ಮಾಡ್ತಾ ಇದೀಯಾ, ನೀನು ತಪ್ಪಾದ ಮಾರ್ಗದಲ್ಲಿ ಹೋಗುತ್ತಾ ಇದೀ, ನೀನ್ ಹೀಗೆ ಜೀವಿಸ್ತಾ ಇದೀ ಎಂಬುದಾಗಿ ಪ್ರೀತಿ ಇರುವಂತ ವ್ಯಕ್ತಿ ಹೇಳುವುದಿಲ್ಲ. ಆತನು ಪ್ರೀತಿಯಿಂದ ನೀನು ಮಾಡ್ತಕ್ಕಂಥದ್ದು ತಪ್ಪಾಗಿದೆ ಎಂಬುದಾಗಿ ಪ್ರೀತಿಯಿಂದ ನಮ್ಮನ್ನು ಮಾತಿನ ಮುಖಾಂತರ ಹೇಳುತ್ತಾನೆ. ಆ ಪ್ರೀತಿ ಎಲ್ಲವನ್ನು ಅಡಗಿಸಿಟ್ಟುಕೊಳ್ಳುತ್ತದೆ, ಪಾಪವನ್ನು ಮುಚ್ಚಿ ಹಾಕುತ್ತದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮಲ್ಲಿ ಯಥಾರ್ಥವಾದ ಮನಸ್ಸಿರಬೇಕು. ಯಥಾರ್ಥ ಮನಸ್ಸೆಂಬುದಾಗಿ ನೋಡುವಾಗ ಯಾರ ವಿಷಯದಲ್ಲಿ ಕೂಡ ನಾವು ಸಂದೇಹ ಪಡಬಾರದು. ಅವರ ಮುಂದೆ ಇದ್ದಾಗ ನೀನು ಒಳ್ಳೆಯವನು ಎಂಬುದಾಗಿ, ಅವನು ಹಿಂದೆ ಹೋದಾಗ ಸಂದೇಹ ಪಡುವಂಥದ್ದು, ಆ ರೀತಿಯಾದಂಥ ಜೀವಿತ ನಮ್ಮದಾಗಬಾರದು. ಗುಣಗುಟ್ಟುವಿಕೆ ನಮ್ಮ ಜೀವಿತದಲ್ಲಿ ಇರಬಾರದು. ಗುಣಗುಟ್ಟುವಾಗ ಅನೇಕ ಸಂಬಂಧಗಳು ಮುರಿಯಲ್ಪಡುತ್ತವೆ, ಅನೇಕ ರೀತಿಯಾದಂಥ ವೇದನೆಗಳು ನಾವು ಅನುಭವಿಸುವಂತವರಾಗಿದ್ದೇವೆ. ನಾವು ಗುಣಗುಟ್ಟದೆ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇರಿಸಿಕೊಂಡು ಇರುವಾಗ ಮತ್ತು ಯಥಾರ್ಥ ಮನಸ್ಸು, ಯಥಾರ್ಥ ಹೃದಯವುಳ್ಳವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಆತನೇ ಪ್ರೀತಿಗೆ ಸಂಕೇತವಾಗಿದ್ದಾನೆ. ಯೇಸು ಕ್ರಿಸ್ತನೇ ಪ್ರೀತಿಯ ಸಂಕೇತವಾಗಿದ್ದಾನೆ. ನಾವು ಯೇಸು ಕ್ರಿಸ್ತನನ್ನು ಧರಿಸಿಕೊಂಡು ಈ ಲೋಕದಲ್ಲಿ ಜೀವಿಸುವಾಗ ಯಥಾರ್ಥ ಹೃದಯವುಳ್ಳವರಾಗಿರುತ್ತೇವೆ. ಒಬ್ಬರನ್ನೊಬ್ಬರು ಪ್ರೀತಿಸುತ್ತೇವೆ, ಗುಣಗುಟ್ಟುವುದಿಲ್ಲ. ಯಾವಾಗಲೂ ನಾವು ಸಂತೋಷದಿಂದ ಇರುವಂತವರಾಗಿದ್ದೇವೆ. ಒಂದು ವೇಳೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮಲ್ಲಿ ಯಥಾರ್ಥ ಮನಸ್ಸು ಇಲ್ಲ ಎಂಬುದಾಗಿ ನೋಡುವಾಗ, ನಮ್ಮಲ್ಲಿ ಪ್ರೀತಿ ಇಲ್ಲ ಎಂಬುದಾಗಿ ನೋಡುವಾಗ, ಒಬ್ಬರನ್ನೊಬ್ಬರು ಸಂತೈಸುವ ಮನಸ್ಸು ನಮ್ಮಲ್ಲಿ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮ ಜೀವಿತ ಗುಣಗುಟ್ಟುವಂತದಾಗುತ್ತದೆ. ಯಥಾರ್ಥ ಮನಸ್ಸಿಲ್ಲ ಎಂಬುದಾಗಿ ನೋಡುವಾಗ ಒಬ್ಬರನ್ನು ನೋಡಿ ಹೀಯಾಳಿಸುವಂತ ಮಾತುಗಳು, ಅವರು ಇದ್ದಾಗ ಒಂದು ಅವರಿಗೆ ಪ್ರೋತ್ಸಾಹ ಮಾಡುವಂತ ಮಾತಾಡುವುದು, ಅವರಿಲ್ಲದಾಗ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂಥದ್ದು, ಈ ರೀತಿಯಾದಂತ ಜೀವಿತ ನಮ್ಮದಾಗುತ್ತದೆ. ನಾವು ಈ ಲೋಕದಲ್ಲಿ ಯೇಸು ಕ್ರಿಸ್ತನು ನಮ್ಮನ್ನು ನನ್ನ ಮಗನು ನನ್ನ ಮಗಳು ಎಂಬುದಾಗಿ ಕರೆದಿದ್ದಾನೆ. ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಜೀವಿಸಿದ್ದಾನೋ ನಾವು ಅದೇ ರೀತಿಯಾಗಿ ಜೀವಿಸಬೇಕು. ಆ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತವು ಆಶೀರ್ವದಿಸಲ್ಪಡುತ್ತದೆ. ನಮ್ಮ ಜೀವಿತದ ಮುಖಾಂತರ ಅನೇಕರ ಜೀವಿತ ಆಶೀರ್ವದಿಸಲ್ಪಡುತ್ತದೆ. ಅನೇಕ ಜನರು ನಿಜವಾದ ಯೇಸು ಕ್ರಿಸ್ತನ ಪ್ರೀತಿಯನ್ನು ನಮ್ಮ ಮುಖಾಂತರ ತಿಳಿದುಕೊಳ್ಳುವಂತವರಾಗಿರುತ್ತಾರೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮಲ್ಲಿ ಯಥಾರ್ಥ ಮನಸ್ಸು ಇಲ್ಲದ ರೀತಿಯಲ್ಲಿ ಜೀವಿಸ್ತಾ ಇದ್ದೇವಾ? ಒಬ್ಬರನ್ನೊಬ್ಬರು ಸೇರಿಸಿಕೊಳ್ಳದ ಹಾಗೆ ಜೀವಿಸ್ತಾ ಇದ್ದೇವಾ? ಪ್ರೀತಿಯಲ್ಲಿ ಪಾಪಗಳು ಮುಚ್ಚಲ್ಪಡುತ್ತವೆ, ಆದರೆ ನಮ್ಮಲ್ಲಿ ಪ್ರೀತಿ ಇಲ್ಲದ ಹಾಗೆ ನಾವು ಪಾಪ ಮಾಡಿಕೊಳ್ಳುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಗುಣಗುಟ್ಟುತ್ತಾ ನಾವು ಜೀವಿಸ್ತಾ ಇದ್ದೇವಾ? ಈ ರೀತಿಯಾದಂತ ಜೀವಿತ ನಾವು ಜೀವಿಸುತ್ತಾ ಇರುವುದಾದರೆ ನಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳೋಣ. ಪ್ರೀತಿಯಿಂದ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಅನೇಕ ಪಾಪಗಳನ್ನು ಮುಚ್ಚಾಕುವಂತದಾಗಿದೆ ಪ್ರೀತಿ. ಯಥಾರ್ಥ ಹೃದಯದಿಂದ ಒಬ್ಬರನ್ನೊಬ್ಬರು ಸೇರಿಸಿಕೊಳ್ಳೋಣ, ಒಬ್ಬರನ್ನೊಬ್ಬರು ಸಂತೈಸುವಿಕೆ ಮಾತುಗಳನ್ನು ಹೇಳೋಣ, ಒಬ್ಬರನ್ನೊಬ್ಬರು ಮಾರ್ಗದರ್ಶನ ತೋರುವಂತವರಾಗೋಣ. ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿಯಲ್ಲಿ ಪ್ರತಿಯೊಬ್ಬರು ನಡೆಯುವಂತವರಾಗೋಣ. ಈ ಒಂದು ದಿನದಲ್ಲಿ ಕ್ರೈಸ್ತ ಸಹೋದರರು ಮತ್ತು ಸಹೋದರಿಯರು ನಾವು ನಮ್ಮ ಜೀವಿತವನ್ನು ನೋಡುವಾಗ ನಮ್ಮನ್ನು ಅನೇಕ ಜನರು ಯೇಸು ಕ್ರಿಸ್ತನ ಮಗನು ಮಗಳು ಎಂಬುದಾಗಿ ಹೇಳಬೇಕು. ನಮ್ಮ ಜೀವಿತದ ಮೂಲಕ, ನಮ್ಮ ಒಂದು ಸಾಕ್ಷಿಯ ಮೂಲಕ ಅವರ ಜೀವಿತವನ್ನು ಕಟ್ಟಿಕೊಳ್ಳುವಂತವರಾಗಬೇಕು. ನಾವು ಪ್ರೀತಿಯಲ್ಲಿ, ಯಥಾರ್ಥತೆಯಲ್ಲಿ, ಒಬ್ಬರನ್ನೊಬ್ಬರು ಸಂಬಂಧ ಬೆಳೆಸುವುದರಲ್ಲಿ ಗುಣಗುಟ್ಟದ ಹಾಗೆ ನಾವು ಯಾವಾಗಲೂ ಸಂತೋಷದ ಮಾತುಗಳನ್ನು ಆಡುತ್ತಾ ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಜನರು ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುತ್ತಾರೆ. ಅವರ ಕತ್ತಲೆ ಜೀವಿತವನ್ನು ಬೆಳಕಿನ ಕಡೆಗೆ ನಮ್ಮ ಜೀವಿತವನ್ನು ನೋಡಿ ನಡೆಸಿಕೊಳ್ಳುವಂತವರಾಗಿದ್ದಾರೆ. ಈ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.